ಕರ್ನಾಟಕದ ಎಲ್ಲ ನನ್ನ ನೆಚ್ಚಿನ ಆತ್ಮೀಯ ಸ್ಪರ್ಧಾ ಮಿತ್ರರಿಗೆ ವಿದ್ಯಾಕಾಶಿ ಕರಿಯರ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿರುವಂಥ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದರ್ಯಪ್ಪ ಬಾಗಿನವರು ಉಪನ್ಯಾಸಕರು, ಧಾರವಾಡ. ತಮಗೆಲ್ಲರಿಗೂ ಕೂಡ ಈ ಹಿಂದೆ ಹೇಳಿರುವಂತೆ ಐದನೇ ತರಗತಿಯಿಂದ ಹನ್ನೆರಡನೇ ತರಗತಿಯವರೆಗೆ ಏನು ಗೌರ್ಮೆಂಟ್ ಸಿಲೆಬಸ್ ಇದೆನೋ, ಎನ್ ಸಿ ಆರ್ ಟಿ ಇದೆನೋ, ಅದರ ಜೊತೆಗೆ ತಮಿಳುನಾಡಿನ ಸಿಲೆಬಸ್, ಈ ಮೂರು ಪ್ರಮುಖವಾಗಿರುವಂತಹ ಟಾಪಿಕ್ಗಳನ್ನ ಇಟ್ಕೊಂಡು ನಾವು ಚರ್ಚೆಯನ್ನು ಮಾಡಲಿಕ್ಕೆ ಬಂದಿರುವಂಥದ್ದು. ಅದರಲ್ಲೂ ವಿಶೇಷವಾಗಿ ಇವತ್ತು ಆರನೇ ತರಗತಿಯ ಮೊದಲ ಚಾಪ್ಟರ್ ನಮ್ಮ ರಾಜ್ಯ ಕರ್ನಾಟಕ ಅಂತ ಹೇಳಿದ. ಈ ನಮ್ಮ ರಾಜ್ಯ ಕರ್ನಾಟಕ ಅಂತ ಹೇಳಿ ಬಂದಾಗ ಜಸ್ಟ್ ಕೇವಲ ಆರನೇ ತರಗತಿಯಲ್ಲಿರುವಂತಹ ಅಂಶಗಳನ್ನು ಮಾತ್ರ ತೆಗೆದುಕೊಂಡಿಲ್ಲ ಸರ್, ಮತ್ತು ಇದಕ್ಕೆ ಸಂಬಂಧಿಸಿದ ಹಾಗೆ ಪೂರಕವಾಗಿ ಎಕ್ಸಾಮ್ನಲ್ಲಿ ಏನು ಕೇಳ್ತಾ ಬರ್ಬೋದು ಮತ್ತು ಜಿಯೋಗ್ರಫಿಯಲ್ಲಿ ಪ್ರಮುಖವಾಗಿರುವಂಥ ಕೆಲವೊಂದು ಅಂಶಗಳಿರ್ತವೆ, ಇತಿಹಾಸದಲ್ಲಿ ಕೆಲವೊಂದು ಅಂಶಗಳಿರ್ತವೆ. ಏಳನೇ ತರಗತಿಯಲ್ಲಿ, ಎಂಟನೇ ತರಗತಿ, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡನೇ ತರಗತಿಯಲ್ಲಿ ಬೇರೆ ಬೇರೆ ವಿಷಯಗಳಲ್ಲಿ ಕೊಟ್ಟಿರುವಂಥ ಪ್ರಮುಖವಾಗಿರುವಂಥ ಅಂಶಗಳನ್ನು ನಿಮ್ಮ ಜೊತೆಗೆ ಚರ್ಚೆಯನ್ನು ಮಾಡಲಿಕ್ಕೆ ಬಂದಿರುವಂಥದ್ದು. ಯಾವುದೇ ಕಾರಣಕ್ಕಾಗಿ ತರಗತಿಯನ್ನು ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ತರಗತಿಯನ್ನು ನೋಡ್ತಾ ಬರ್ರಿ. ಹಂಡ್ರೆಡ್ ಪರ್ಸೆಂಟೇಜ ನಿಮ್ಮ ಜ್ಞಾನದ ಮಟ್ಟ ಇನ್ನೂ ಕೂಡ ಜಾಸ್ತಿ ಆಗ್ತಾ ಬರ್ತದೆ ಅನ್ನುವಂಥದ್ದು. ಸ್ನೇಹಿತರೆ, ಇವತ್ತು ನಮ್ಮ ರಾಜ್ಯ ಕರ್ನಾಟಕ ಅನ್ನುವಂತಹ ವಿಷಯದಲ್ಲಿ ನಾವು ನೂರಾರು ವಿಷಯಗಳನ್ನ ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಗಮನದಲ್ಲಿಟ್ಕೊಂಡು ಈ ನಮ್ಮ ರಾಜ್ಯ ಕರ್ನಾಟಕ ಈ ಐದರಿಂದ ಹನ್ನೆರಡನೇ ತರಗತಿ ಏನು ಸಿಲೆಬಸ್ ಇದೆಯಲ್ಲ, ಇದು ಮುಂದೆ ಪಿ ಸಿ ಎಕ್ಸಾಮ್ ಆಗಿರ್ಬೋದು, ಪಿ ಎಸ್ ಐ ಆಗಿರ್ಬೋದು, F D A, S D A, K A S exam ಆಗಿರ್ಬೋದು, G P S T R ಯಾರು ತಯಾರಿಯನ್ನು ಮಾಡ್ತಾ ಇದ್ದೀರಿ ಅವರೂ ಕೂಡ ಆಗಿರ್ಬೋದು. ರಾಜ್ಯ ಸರ್ಕಾರ ನಡೆಸುವಂಥ ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇದು ಉತ್ತಮವಾಗಿರುವಂಥ ತರಗತಿ ಆಗ್ತಾ ಬರುತ್ತಾ. ಅದಕ್ಕಾಗಿ ಇವತ್ತಿನ ಲೈವ್ ತರಗತಿಗೆ ಆಗಮಿಸಿದಂಥ ಕರ್ನಾಟಕದ ಎಲ್ಲ ನನ್ನ ನೆಚ್ಚಿನ ಆತ್ಮೀಯ ಸ್ಪರ್ಧಾ ಮಿತ್ರರಿಗೆ ನಮ್ಮ ವಿದ್ಯಾಕಾಶಿ ಕರಿಯರ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿರುವಂಥ ಸ್ವಾಗತ. ನಿಮ್ಮ ಕೈಯಲ್ಲಿ ಒಂದು ಪೆನ್ ಇರಲಿ, ಅದರ ಜೊತೆಗೆ ಒಂದು ಪುಸ್ತಕ ಇರಲಿ, ಆ ಎರಡರ ಜೊತೆ ಕ್ಲಾಸನ್ನು ಕೇಳ್ತಾ ನೀಟಾಗಿ ಪಾಯಿಂಟ್ಸನ್ನು ಮಾಡ್ತಾ ಬರ್ರಿ. ನಾ ಈ ತರಗತಿಯನ್ನು ಕೇವಲ ಒಂದಕ್ಕೆ ಮಾತ್ರ ಸೀಮಿತ ಮಾಡೋದಿಲ್ಲ. ನಿಮಗೆ ಗೊತ್ತಿರುತ್ತೆ, ಈಗಾಗಲೇ ಆರನೇ ತರಗತಿಯನ್ನು ಓದಿ ಬಂದಿರ್ತೀರಿ. ಆರನೇ ತರಗತಿಯ ಜೊತೆಗೆ ಹನ್ನೆರಡನೇ ತರಗತಿಯವರೆಗೆ ಲಿಂಕನ್ನು ಮಾಡ್ತಾ ಹೋಗ್ತೀನಿ ನಾನು. ಓಕೆ, ಲಿಂಕನ್ನು ಮಾಡ್ತಾ ಏನೇನು ಪ್ರಮುಖವಾಗಿರುವಂಥ ವಿಷಯಗಳನ್ನ ಚರ್ಚೆ ಮಾಡ್ತಾ ಬರ್ತೀನಿ. ನಂತರ ನಾಳೆ ಇದರ ಮುಂದುವರಿದ ಭಾಗ ಇರುತ್ತಾ, ನಾಡಿದ್ದು ಇದರ ಮುಂದುವರಿದ ಭಾಗ ಇರುತ್ತಾ, ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯ ಸರ್ಕಾರದ ಎಲ್ಲ ಸಿಲೆಬಸ್ಸನ್ನು ಮುಗಿಸುವವರೆಗೆ ನಿರಂತರವಾಗಿ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ತರಗತಿಯನ್ನು ತೆಗೆದುಕೊಳ್ತಾ ಬರ್ತೀನಿ. ಅದರಲ್ಲಿ ಪ್ರಮುಖವಾಗಿ ಸಮಾಜ ವಿಜ್ಞಾನವೂ ಕೂಡ ಇರುತ್ತಾ, ವಿಜ್ಞಾನವೂ ಕೂಡ ಇರುತ್ತಾ. ಈ ಎಲ್ಲ ವಿಷಯಗಳನ್ನು ನಿಮ್ಮ ಜೊತೆಗೆ ಚರ್ಚೆಯನ್ನು ಮಾಡಲಿಕ್ಕೆ ಬಂದಿರುವಂಥದ್ದು. ಹಾಗಾದರೆ ಇವತ್ತಿನ ಲೈವ್ ತರಗತಿಯಲ್ಲಿರುವಂತಹ ಕರ್ನಾಟಕದ ಎಲ್ಲ ನನ್ನ ನೆಚ್ಚಿನ ಆತ್ಮೀಯ ಸ್ಪರ್ಧಾ ಮಿತ್ರರಿಗೆ ಇನ್ನೊಂದು ಸಾರಿ ನಮ್ಮ ವಿದ್ಯಾಕಾಶಿ ಕರಿಯರ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿರುವಂಥ ಸ್ವಾಗತ. ಪ್ರಶ್ನೆಗಳು ಸಿಲ್ಲಿ ಅನಿಸಬಹುದು, ಇದರ ಹಿಂದೆ ಮತ್ತು ಮುಂದೆ ಇರುವಂಥ ವಿಚಾರಗಳು ನಿಜಕ್ಕೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಎದುರಿಸುವಂಥವರಿಗೆ ಬೇಕಾಗಿರುವಂಥದ್ದೇ. ಓಕೆ, ಎಲ್ಲರೂ ಕೂಡ ನೀಟಾಗಿ ನೋಟ್ಸನ್ನು ಮಾಡ್ತಾ ಬರ್ರಿ. ನೋಟ್ಸನ್ನು ಮಾಡಲಿಕ್ಕಾಗಲಿಲ್ಲ ಅಂದ್ರೆ ಕ್ಲಾಸ್ ಕೇಳ್ತಾ ಇರಬೇಕಾದ್ರೆ ಒಂದು ಸ್ಕ್ರೀನ್ಶಾಟನ್ನಾದರೂ ಕೂಡ ತೆಗೆದುಕೊಳ್ಳಿಕ್ಕೆ ಸಾಧ್ಯವಾಗಿರಬೇಕು ಸ್ನೇಹಿತರೆ. ಯಾವುದೇ ಕಾರಣಕ್ಕೆ ಕ್ಲಾಸನ್ನು ಲೇಟ್ ಮಾಡದೆ ಇವತ್ತಿನ ತರಗತಿಯನ್ನು ಸ್ಟಾರ್ಟ್ ಮಾಡ್ತಾ ಬರೋಣ. ನೀವೆಲ್ಲರೂ ಕೂಡ ನಮ್ಮ ಕರ್ನಾಟಕ ರಾಜ್ಯದ ಬಗ್ಗೆ ಸಂಪೂರ್ಣವಾಗಿ ಚರ್ಚೆಯನ್ನು ಮಾಡ್ತಾ ಹೋಗೋಣ. ಸುಮಾರು ಏನು ಮೂವತ್ತೊಂದು ಜಿಲ್ಲೆಗಳನ್ನು ನಾಲ್ಕು ವಿಭಾಗಗಳಲ್ಲಿ ವರ್ಗೀಕರಣವನ್ನು ಮಾಡಿದಾರ. ಕರ್ನಾಟಕಕ್ಕೆ ಸಂಬಂಧಿಸಿದಂಥ ಸಾಮಾನ್ಯ ಜ್ಞಾನ ಸುಮಾರು ಮೂವತ್ತೊಂದು ಜಿಲ್ಲೆಗಳು. ಇದರ ಮುಂದುವರೆದ ಭಾಗ ನಾಳೆ ಕೂಡ ಬರ್ಬೋದು. ಇವತ್ತೇನಾದರೂ ಮೂವತ್ತೊಂದು ಜಿಲ್ಲೆಗಳು ಮುಗಿಲಿಲ್ಲ ಅಂದರೆ ಸರ ಎಷ್ಟು ಜಿಲ್ಲೆಗಳು ಮುಗಿತಾವೋ ಆ ಜಿಲ್ಲೆಯ ಮುಂದುವರೆದ ಭಾಗವನ್ನು ಕೂಡ ಚರ್ಚೆಯನ್ನು ಮಾಡ್ತಾ ಬರೋಣ. ಹಾಗಾದ್ರೆ ಲೇಟ್ ಮಾಡೋದು ಬೇಡ, ತರಗತಿಯನ್ನು ಸ್ಟಾರ್ಟ್ ಮಾಡ್ತಾ ಬರೋಣ ಸ್ನೇಹಿತರೆ. ಮೊದಲೇ ಪ್ರಶ್ನೆ ಏನಿದೆ ನೋಡ್ರಿ, ಇದು ನಿಮಗೆ ಎಲ್ಲಿ ಕಂಡು ಬರ್ತದೆ ಅಂತೇಳಿ ಬಂದಾಗ sir first P U C geography ಪುಸ್ತಕದಲ್ಲಿ ಕಂಡು ಬರುತ್ತಾ. First P U C geography ಪುಸ್ತಕದಲ್ಲಿ ಕಂಡು ಬರುತ್ತಾ. ನಾನು ನಮ್ಮ ರಾಜ್ಯ ಕರ್ನಾಟಕ ಹಾಕಿರ್ಬೋದು, ಅದಕ್ಕೆ ಸಂಬಂಧಿಸಿದ ಹಾಗೆ ಇನ್ನು ಉಳಿದಿರುವಂತಹ ಎಲ್ಲ ತರಗತಿಯಲ್ಲಿರುವಂತಹ ಅಂಶಗಳನ್ನ ತೆಗೆದುಕೊಂಡು ಬಂದಿರುವಂಥದ್ದು. ಮೊದಲೇದು ಏನಿದೆ ಅಂದರೆ ಕರ್ನಾಟಕ ಪ್ರಪಂಚದ ಯಾವ ಭಾಗದಲ್ಲಿ ಕಂಡು ಬರುತ್ತದೆ ಅಂತೇಳಿ ಪ್ರಶ್ನೆಯನ್ನು ಕೇಳಿದಾನೆ. ಕರ್ನಾಟಕ ಪ್ರಪಂಚದ ಏಷ್ಯಾ ಖಂಡದ ಅಂತ ಕೇಳಿಲ್ಲ, ಪ್ರಪಂಚದ ಯಾವ ಭಾಗದಲ್ಲಿ ಕಂಡು ಬರುತ್ತದೆ? ಎ ಉತ್ತರ ಗೋಳಾರ್ಧದ ಪೂರ್ವ ಭಾಗ, ಬಿ ದಕ್ಷಿಣ ಗೋಳಾರ್ಧದ ಪೂರ್ವ ಭಾಗ, ಸಿ ಇದೆ ಉತ್ತರ ಗೋಳಾರ್ಧದ ಪಶ್ಚಿಮ ಭಾಗ, ಡಿ ಇದೆ ದಕ್ಷಿಣ ಗೋಳಾರ್ಧದ ಪಶ್ಚಿಮ ಭಾಗ ಅಂತ ಹೇಳಿದೆ. ಹಾಗಾದ್ರೆ ನೋಡೋಣ, ತಾವೆಲ್ಲರೂ ಕೂಡ ಯಾವುದನ್ನು ಆನ್ಸರ್ ಮಾಡ್ತಾ ಇದ್ದೀರಿ, ಬೇಗ ಬೇಗ ಕಾಮೆಂಟನ್ನು ನೀಡ್ತಾ ಬರಿ ಅನ್ನುವಂಥದ್ದು. Yes, very good sir, A ಅಂತೀರಿ, ಕೆಲವೊಬ್ರು ಬಿ ಅಂತ ಹೇಳ್ತಾ ಇದ್ದೀರಿ, ಅದಕ್ಕಾಗಿ ಕನ್ಫ್ಯೂಷನ್ ಮಾಡ್ಕೊಳ್ತಾ ಬರ್ತಾ ಇದ್ದೀರಿ ನೀವು. ಕರ್ನಾಟಕ ಅನ್ನುವಂಥದ್ದು ಪ್ರಪಂಚದ ಯಾವ ಭಾಗದಲ್ಲಿ ಕಂಡು ಬರುತ್ತಂದ್ರ ಉತ್ತರ ಗೋಳಾರ್ಧದ ಪೂರ್ವ ಭಾಗದಲ್ಲಿ ಕಂಡು ಬರುತ್ತ ಕರ್ನಾಟಕ ಅನ್ನುವಂಥದ್ದು. ಸರ್, ಕರ್ನಾಟಕ ಅನ್ನುವಂಥದ್ದು ಭಾರತದಲ್ಲಿ ಕಂಡು ಬರುವಂಥ ಒಂದು ರಾಜ್ಯ. ಹಾಗಾದ್ರೆ ಭಾರತ ಪ್ರಪಂಚದ ಯಾವ ಭಾಗದಲ್ಲಿದೆ ಅಂದರೆ ಉತ್ತರ ಗೋಳಾರ್ಧದ ಪೂರ್ವ ಭಾಗದಲ್ಲಿದೆ ಅಂದಮೇಲೆ ಕರ್ನಾಟಕವು ಕೂಡ ಎಲ್ಲಿ ಕಂಡು ಬರುತ್ತ ಅಂದ್ರೆ ಉತ್ತರ ಗೋಳಾರ್ಧದ ಪೂರ್ವ ಭಾಗದಲ್ಲಿ ಕಂಡು ಬರುತ್ತ. ನೋಡಿ ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದ ಹಾಗೆ ಚರ್ಚೆ ಮಾಡ್ತಾ ಬರೋಣ. ಇದು ಒಂದು ಏನಿದೆ ಅಂತ ಹೇಳಿ ಬಂದಾಗ ಇದೊಂದು ಭೂಮಿ ಇದೆ ಅನ್ಕೊಳ್ರಿ. ಈ ಭೂಮಿ ಯಾವ ಆಕಾರದಲ್ಲಿದೆ ಅಂತ ಕೇಳ್ಬೋದು ಮುಂದೆ. ಭೂಮಿಯು ಜಿಯಾಡ್ ಆಕಾರದಲ್ಲಿದೆ. ಈ ಭೂಮಿಯನ್ನ ಉತ್ತರ ಗೋಳಾರ್ಧ ಮತ್ತು ದಕ್ಷಿಣ ಗೋಳಾರ್ಧವನ್ನಾಗಿ ಸರ್ ವಿಭಜಿಸುವಂತ ರೇಖೆ ಯಾವುದು ಅಂತೇಳಿ ಬಂದಾಗ ಸಮಭಾಜಕ ವೃತ್ತ ಅಥವಾ ಇದನ್ನು ನಾವು ಜೀರೋ ಡಿಗ್ರಿ ಅಕ್ಷಾಂಶ ಅಂತೇಳಿ ಕರಿತೀವಿ. ಈ ಸಮಭಾಜಕ ವೃತ್ತ ಅಥವಾ ಜೀರೋ ಡಿಗ್ರಿ ಅಕ್ಷಾಂಶ ಭೂಮಿಯನ್ನ ಎರಡು ಭಾಗಗಳಲ್ಲಿ ವರ್ಗೀಕರಣವನ್ನು ಮಾಡ್ತದ. ಒಂದು ಉತ್ತರ ಗೋಳಾರ್ಧ, ಇನ್ನೊಂದು ದಕ್ಷಿಣ ಗೋಳಾರ್ಧ ಅಂತೇಳಿ. ಮೇಲಿಂದ ಇರುವುದು ಉತ್ತರ ಗೋಳಾರ್ಧ, ಕೆಳಗೆ ಬರುವಂಥದ್ದು ದಕ್ಷಿಣ ಗೋಳಾರ್ಧ. ಅದಕ್ಕಾಗಿ ಮತ್ತೆ ಈ ಭೂಮಿಯನ್ನ ಎರಡು ಭಾಗಗಳಲ್ಲಿ ವರ್ಗೀಕರಣ ಮಾಡ್ತೀವಿ ಸರ. ಈ ಕಡೆ ಇರುವಂತಹ ಭಾಗ ಪೂರ್ವ ಗೋಳಾರ್ಧ, ಈ ಕಡೆ ಬರುವಂತಹ ಭಾಗ ಪಶ್ಚಿಮ ಗೋಳಾರ್ಧ. ಹಾಗಾದ್ರೆ ನಮ್ಮ ಭಾರತ ಎಲ್ಲಿ ಕಂಡು ಬರ್ತದ ಅಂತೇಳಿ ನೋಡಿದಾಗ ಸರ್ ಉತ್ತರ ಗೋಳಾರ್ಧದ ಭಾರತ ಕಂಡು ಬರೋದು ಉತ್ತರ ಗೋಳಾರ್ಧದ ಪೂರ್ವ ಭಾಗ. ನೋಡ್ರಿ ಸ್ನೇಹಿತರೆ, ಇದು ಉತ್ತರ ಗೋಳಾರ್ಧ. ಉತ್ತರ ಗೋಳಾರ್ಧದ ಪೂರ್ವ ಭಾಗದಲ್ಲಿ ನಮ್ಮ ಭಾರತ ಕಂಡು ಬರುವ ಕಾರಣಕ್ಕಾಗಿ ಭಾರತದಲ್ಲಿ ಕರ್ನಾಟಕವು ಕೂಡ ಒಂದು ರಾಜ್ಯ ಆದ ಕಾರಣ ಸರ್ ಪ್ರಪಂಚದ ಯಾವ ಭಾಗದಲ್ಲಿ ಭಾರತ ಇದೆ ಅಂದರೆ ನೆನಪಿಟ್ಕೊಡ್ರಿ, ಎರಡು ಪಾಯಿಂಟ್ಗಳು ನೆನಪಿಡಬೇಕು. ಭಾರತ ಅಂತೇಳಿ ಬಂದಾಗ ಪ್ರಪಂಚದ ಉತ್ತರ ಗೋಳಾರ್ಧದ ಪೂರ್ವ ಭಾಗದಲ್ಲಿ ಕಂಡು ಬರ್ತದೆ. ಸರ್ ಭಾರತ ಎಲ್ಲಿ ಕಂಡು ಬರ್ತದೆ ಅಂದ್ರೆ ಪ್ರಪಂಚದ ಉತ್ತರ ಗೋಳಾರ್ಧದ ಪೂರ್ವ ಭಾಗದಲ್ಲಿ ಕಂಡು ಬರ್ತದೆ. ಹಾಗಾದ್ರೆ ಕರ್ನಾಟಕವು ಕೂಡ ಎಲ್ಲಿ ಕಂಡು ಬರ್ತದೆ ಅಂದ್ರೆ ಕರ್ನಾಟಕ ಪ್ರಪಂಚದ ಉತ್ತರ ಗೋಳಾರ್ಧದ ಪೂರ್ವ ದಿಕ್ಕಿಗೆ ನಮ್ಮ ಕರ್ನಾಟಕ ಅನ್ನುವಂಥದ್ದು ಕಂಡು ಬರ್ತದೆ ಅನ್ನುವಂಥದ್ದು. ಇನ್ನೊಂದು ಪ್ರಶ್ನೆ ಕೇಳ್ಬೋದು, ಭಾರತ ಪ್ರಪಂಚದ ಭಾರತ ಏಷ್ಯಾ ಖಂಡದ ಯಾವ ಭಾಗಕ್ಕೆ ಕಂಡು ಬರುತ್ತೆ ಅಂತ ಪ್ರಶ್ನೆಯನ್ನು ಕೇಳ್ತಾ ಹೋಗ್ತಾನೆ. ನೆನಪಿಡ್ತಾ ಬರ ಸ್ನೇಹಿತರೆ, ಭಾರತ ಅನ್ನುವಂಥದ್ದು ಏಷ್ಯಾ ಖಂಡದ ಭಾರತ ಎಲ್ಲಿ ಕಂಡು ಬರ್ತದಂದ್ರ ಏಷ್ಯಾ ಖಂಡದ ಏಷ್ಯಾ ಖಂಡದ ದಕ್ಷಿಣ ಭಾಗದ ನೈಋತ್ಯ ದಿಕ್ಕಿಗೆ ಕಂಡು ಬರುತ್ತಾ. ಭಾರತ ಏಷ್ಯಾ ಖಂಡದ ಯಾವ ದಿಕ್ಕಿಗೆ ಕಂಡು ಬರ್ತದಂದ್ರ ಏಷ್ಯಾ ಖಂಡದ ದಕ್ಷಿಣ ಭಾಗದ ನೈಋತ್ಯ ದಿಕ್ಕಿಗೆ ನಮ್ಮ ಭಾರತ ಮತ್ತು ಕರ್ನಾಟಕಗಳು ಕಂಡು ಬರ್ತಾ ಹೋಗ್ತವೆ. ಇದನ್ನು ಕೂಡ ಎಕ್ಸಾಮಲ್ಲಿ ಪ್ರಶ್ನೆಯನ್ನು ಕೇಳ್ತಾ ಹೋಗ್ಬೋದು. ಸರ್ ಕರ್ನಾಟಕ ಎಲ್ಲಿ ಕಂಡು ಬರ್ತದೆ ಅಂದ್ರೆ ಪ್ರಪಂಚದ ಉತ್ತರ ಗೋಳಾರ್ಧದ ಪೂರ್ವ ಭಾಗದಲ್ಲಿ ಕರ್ನಾಟಕ ಕಂಡು ಬರ್ತದ. ಒಂದು ವೇಳೆ ಭಾರತ ಕೇಳಿದ್ರು ಕೂಡ ಉತ್ತರ ಗೋಳಾರ್ಧದ ಪೂರ್ವ ಭಾಗದಲ್ಲಿ ಭಾರತ ಕಂಡು ಬರ್ತದೆ ಅನ್ನುವಂಥ ವಿಚಾರ ನಿಮಗೆ ಗೊತ್ತಿರಬೇಕಾಗ್ತದ. ಏಷ್ಯಾ ಖಂಡದ ಯಾವ ಭಾಗದಲ್ಲಿ ಕಂಡು ಬರ್ತದೆ ಅಂದ್ರೆ ಏಷ್ಯಾ ಖಂಡದ ದಕ್ಷಿಣ ಭಾಗದ ನೈಋತ್ಯ ದಿಕ್ಕಿಗೆ ನಮ್ಮ ಕರ್ನಾಟಕ ಕಂಡು ಬರ್ತದೆ ಅನ್ನುವಂಥ ವಿಚಾರ ನೆನಪಿಡ್ತಾ ಬರ್ರಿ. ಈ ರೀತಿಯಾಗಿರುವಂಥ ಪ್ರಶ್ನೆಯನ್ನ ಕೂಡ ಕೇಳ್ತಾ ಬರ್ತಾನೆ ಅನ್ನುವಂಥದ್ದು. ಹಾಗಾದ್ರೆ ಇಷ್ಟೇ ನಿಮಗೆ ಗೊತ್ತಿದ್ರೆ ಸಾಲದು ಸ್ನೇಹಿತರೆ, ಇಲ್ಲಿ ಏನಿರಬೇಕು ಅಂತೇಳಿ ಬಂದಾಗ ಪ್ರಮುಖವಾಗಿ ಅಂಶಗಳನ್ನು ಕೇಳ್ತಾ ಬರ್ತಾನೆ. ಏನಂತೇಳಿ ಬಂದಾಗ ಕರ್ನಾಟಕದ ಅಕ್ಷಾಂಶ, ನಾವು ಕರ್ನಾಟಕದ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀವಿ, ಇಲ್ಲಿ ಇಡೀ ಭಾರತದ ಬಗ್ಗೆ ಮಾತನಾಡ್ತಾ ಇಲ್ಲ, ಕರ್ನಾಟಕದ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಹಾಗಾದ್ರೆ ಕರ್ನಾಟಕದ ಅಕ್ಷಾಂಶ ಎಲ್ಲಿಂದ ಆರಂಭವಾಗಿ ಎಲ್ಲಿ ಕೊನೆಗೊಳ್ತದೆ ಅನ್ನುವಂಥ ವಿಚಾರ ಗೊತ್ತಿರಬೇಕು. ಕರ್ನಾಟಕದ ಅಕ್ಷಾಂಶ ಎಲ್ಲಿಂದ ಆರಂಭವಾಗಿ ಎಲ್ಲಿ ಕೊನೆಗೊಳ್ತದೆ ಅನ್ನುವಂಥ ವಿಚಾರ. ಹಾಗಾದ್ರೆ ಕರ್ನಾಟಕದ ರೇಖಾಂಶ ಎಲ್ಲಿಂದ ಆರಂಭವಾಗಿ ಎಲ್ಲಿ ಕೊನೆಗೊಳ್ತದೆ, ಕರ್ನಾಟಕದ ಉತ್ತರದ ತುದಿ, ಕರ್ನಾಟಕದ ಪಶ್ಚಿಮ ತುದಿ ಯಾವುದಂತ ಕೇಳ್ತಾ ಹೋಗ್ಬೋದು. ಈ ರೀತಿಯಾಗಿರುವಂಥ ಪ್ರಶ್ನೆಗಳನ್ನು ಈಗಾಗಲೇ ಎಕ್ಸಾಮ್ದಲ್ಲಿ ಕೇಳ್ತಾ ಬಂದಿದ್ದಾನೆ. ಅದಕ್ಕಾಗಿ ಸರ್ ಕರ್ನಾಟಕದ ವಿಸ್ತೀರ್ಣ ಆರಂಭವಾಗುವುದು ಹನ್ನೊಂದು ಪಾಯಿಂಟ್ ಮೂರು ಒಂದು ಡಿಗ್ರಿ ಉತ್ತರ ಅಕ್ಷಾಂಶದಿಂದ. ಯಾಕೆ ಉತ್ತರ ಅಕ್ಷಾಂಶ ತೆಗೆದುಕೊಂಡೆ? ಭಾರತ ಕಂಡು ಬರುವುದು ಪ್ರಪಂಚದ ಉತ್ತರ ಗೋಳಾರ್ಧದಲ್ಲಿ ಕಂಡು ಬರುವ ಕಾರಣಕ್ಕಾಗಿ ನಮ್ಮ ಕರ್ನಾಟಕದ ಅಕ್ಷಾಂಶ ಎಲ್ಲಿಂದ ಆರಂಭವಾಗ್ತದೆ ಅಂದ್ರೆ ಹನ್ನೊಂದು ಪಾಯಿಂಟ್ ಮೂರು ಒಂದು ಡಿಗ್ರಿ ಉತ್ತರ ಅಕ್ಷಾಂಶದಿಂದ ಆರಂಭವಾಗಿ ಸರ್ ಕರ್ನಾಟಕದ ಅಕ್ಷಾಂಶ ಕೊನೆಗೊಳ್ಳುವುದು ಎಲ್ಲಿ ಅಂತೇಳಿ ಬಂದಾಗ ಹದಿನೆಂಟು ಪಾಯಿಂಟ್ ನಾಲ್ಕು ಐದು ಡಿಗ್ರಿ ಉತ್ತರ ಅಕ್ಷಾಂಶಕ್ಕೆ ಕರ್ನಾಟಕದ ವಿಸ್ತೀರ್ಣ ಕೊನೆಗೊಳ್ತದೆ.
ಸರ್, ಕರ್ನಾಟಕದ ವಿಸ್ತೀರ್ಣ ಎಲ್ಲಿಂದ ಆರಂಭವಾಗ್ತದೆ ಅಂತೇಳಿ ಬಂದಾಗ ಹನ್ನೊಂದು ಪಾಯಿಂಟ್ ಮೂರು ಒಂದು ಡಿಗ್ರಿ ಉತ್ತರ ಅಕ್ಷಾಂಶದಿಂದ ಆರಂಭವಾಗಿ ಹದಿನೆಂಟು ಪಾಯಿಂಟ್ ನಾಲ್ಕು ಐದು ಡಿಗ್ರಿ ಉತ್ತರ ಅಕ್ಷಾಂಶಕ್ಕೆ ಕೊನೆಗೊಳ್ತದೆ. ಹಾಗಾದ್ರೆ ಕರ್ನಾಟಕದ ರೇಖಾಂಶ ಆರಂಭವಾಗುವುದು ಎಲ್ಲಿಂದ ಅಂತ ಹೇಳಿ ಬಂದಾಗ ಎಪ್ಪತ್ನಾಲ್ಕು ಪಾಯಿಂಟ್ ಒಂದು ಎರಡು ಡಿಗ್ರಿ ಪೂರ್ವ ರೇಖಾಂಶ. ನೆನಪಿಟ್ಕೊಳ್ಳಿ ಸ್ನೇಹಿತರೆ, ಯಾಕಂದ್ರೆ ಭಾರತ ಕಂಡು ಬರೋದು ಪೂರ್ವ ರೇಖಾಂಶದಲ್ಲಿ. ಕರ್ನಾಟಕದ ವಿಸ್ತೀರ್ಣ ಆರಂಭವಾಗೋದು ಎಪ್ಪತ್ನಾಲ್ಕು ಪಾಯಿಂಟ್ ಒಂದು ಎರಡು ಡಿಗ್ರಿ ಪೂರ್ವ ರೇಖಾಂಶದಿಂದ ಆರಂಭವಾಗಿ ಸರ್ ಕರ್ನಾಟಕದ ವಿಸ್ತೀರ್ಣ ಕೊನೆಗೊಳ್ಳೋದು ಎಪ್ಪತ್ತೆಂಟು ಪಾಯಿಂಟ್ ನಾಲ್ಕು ಜೀರೋ ಡಿಗ್ರಿ ಸರ್ ಪೂರ್ವ ಗೋಳಾರ್ಧದಲ್ಲಿ ನಮ್ಮ ಕರ್ನಾಟಕ ಕಂಡು ಬರ್ತದೆ ಅನ್ನುವಂಥ ವಿಚಾರ ನೆನಪಿಟ್ಕೊಳ್ರಿ. ಕರ್ನಾಟಕದ ವಿಸ್ತೀರ್ಣವನ್ನು ಕೇಳ್ತಾನೆ, ಹನ್ನೊಂದು ಪಾಯಿಂಟ್ ಮೂರು ಒಂದು ಡಿಗ್ರಿ ಉತ್ತರ ಅಕ್ಷಾಂಶದಿಂದ ಆರಂಭವಾಗಿ ಹದಿನೆಂಟು ಪಾಯಿಂಟ್ ನಾಲ್ಕು ಐದು ಡಿಗ್ರಿ ಉತ್ತರ ಅಕ್ಷಾಂಶಕ್ಕೆ ಕೊನೆಗೊಳ್ತದೆ. ರೇಖಾಂಶ ಅಂತೇಳಿ ಬಂದಾಗ ಎಪ್ಪತ್ನಾಲ್ಕು ಪಾಯಿಂಟ್ ಒಂದು ಎರಡು ಡಿಗ್ರಿ ಪೂರ್ವ ರೇಖಾಂಶದಿಂದ ಎಪ್ಪತ್ತೆಂಟು ಪಾಯಿಂಟ್ ನಾಲ್ಕು ಜೀರೋ ಡಿಗ್ರಿ ಪೂರ್ವ ರೇಖಾಂಶ ಭಾರತ ಕಂಡುಬರುವುದು ಉತ್ತರ ಗೋಳಾರ್ಧ ಪೂರ್ವ ದಿಕ್ಕು, ಅದಕ್ಕಾಗಿ ನೆನಪಿಟ್ಕೊಳ್ರಿ. ಸರ್, ಇದರ ಮುಂದುವರೆದ ಭಾಗದಲ್ಲಿ ಮತ್ತೆ ಏನು ಚರ್ಚೆ ಮಾಡ್ತಾ ಬರ್ಬೋದು ಅಂದ್ರ ಕರ್ನಾಟಕದ ಉತ್ತರದ ತುದಿ ಯಾವುದು, ಕರ್ನಾಟಕದ ದಕ್ಷಿಣ ತುದಿ ಯಾವುದು, ಇಂಥ ವಿಚಾರಗಳನ್ನ ಕೇಳ್ತಾ ಬರ್ತಾನೆ. ಹಾಗಾದ್ರೆ ಸರ ಕರ್ನಾಟಕದ ಉತ್ತರದ ತುದಿ ಯಾವುದು ಅಂದ್ರೆ ಬೀದರ್ ಜಿಲ್ಲೆಯ ಔರಾದ ತಾಲೂಕಿನ ಮುಖೇಡ ಅನ್ನುವಂಥ ಗ್ರಾಮ. ನೆನಪಿಡ್ತಾ ಬರ್ರಿ ಸರ್, ಅದೇ ರೀತಿ ನೋಟ್ಸ್ ಅನ್ನು ಕೂಡ ಮಾಡ್ತಾ ಬರ್ರಿ. ಕರ್ನಾಟಕದ ಉತ್ತರ ತುದಿ ಬೀದರ್ ಜಿಲ್ಲೆಯ ಔರಾದ ತಾಲೂಕಿನ ಮುಖೇಡ ಗ್ರಾಮ. ಹಾಗಾದ್ರೆ ಕರ್ನಾಟಕದ ದಕ್ಷಿಣ ತುದಿ ಯಾವುದು ಅಂತ ಕೇಳ್ತಾನೆ, ನೆನಪಿಡ್ತಾ ಬರ್ರಿ ಸ್ನೇಹಿತರೆ, ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಮೊಯಾರ ನದಿ. ಯಾವ ನದಿ? ಮೊಯಾರ ನದಿ ಅನ್ನುವಂಥದ್ದು ಕರ್ನಾಟಕದ ದಕ್ಷಿಣ ತುದಿಯಾಗಿದೆ. ಹಾಗಾದ್ರೆ ಕರ್ನಾಟಕದ ಪೂರ್ವದ ತುದಿ ಯಾವುದು ಅಂತ ಹೇಳಿ ಬಂದಾಗ ಕೋಲಾರ ಜಿಲ್ಲೆಯ ಮುಳಬಾಗಿಲು. ಕರ್ನಾಟಕದ ಪೂರ್ವದ ತುದಿ ಕೋಲಾರ ಜಿಲ್ಲೆಯ ಮುಳಬಾಗಿಲು. ಕರ್ನಾಟಕದ ಪಶ್ಚಿಮ ತುದಿ ಕೇಳಬಹುದು, ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಅನ್ನುವಂಥದ್ದು ಕರ್ನಾಟಕದ ಪಶ್ಚಿಮ ತುದಿಯಾಗಿದೆ. ಅದೇ ರೀತಿ ಆನ್ಸರ್ ಅನ್ನು ಕೂಡ ಮಾಡ್ತಾ ಬರ್ರಿ. ಓಕೆ, ಈಗ ನಿಮಗೆ ಗೊತ್ತಾಯ್ತು ಕರ್ನಾಟಕದ ಅಕ್ಷಾಂಶ ಮತ್ತು ರೇಖಾಂಶ ಗೊತ್ತಾಯ್ತು. ಅದರ ಜೊತೆಗೆ ಕರ್ನಾಟಕದ ಉತ್ತರದ ತುದಿ, ಪೂರ್ವದ ತುದಿ, ಪಶ್ಚಿಮ ತುದಿ ಗೊತ್ತಾಗ್ತಾ ಬಂತು. ಇನ್ನೊಂದು ವಿಚಾರ ಸರ್, ಕರ್ನಾಟಕ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿರುವಂತಹ ರಾಜ್ಯ ಯಾವುದನ್ನು ಕರ್ನಾಟಕ. ಮಾಡಿ ಪಿ ಡಿ ಒ ಎಕ್ಸಾಮ್ದಲ್ಲಿ ಕೇಳಿದ್ದ, ನಮ್ಮ ಕರ್ನಾಟಕ ಎಷ್ಟು ರಾಜ್ಯಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ ಅಂದ್ರೆ